ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೊಂಡಿದ್ದು ಮೂರನೇ ಪಾದಯಾತ್ರೆ ಪ್ರಾರಂಭ ಮೂಡಾ ಪಾದಯಾತ್ರೆ ಮಾಡೋದು ಮಾಡ್ರಿ ಅಂತ ಅಭ್ಯಂತರ ಇಲ್ಲ. ಅದಕ್ಕಿಂತ ದೊಡ್ಡದಾದ ಹಗರಣ ವಾಲ್ಮೀಕಿ ಮತ್ತು SC ST private ದೊಡ್ಡದಿದೆ, ಅದನ್ನು ಮಾಡುತ್ತಿದ್ದು ಅದಕ್ಕೆ ಅವ್ರ ಕಿವಿ ಕೂಡ ನಾವು ಅನಿವಾರ್ಯವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನು ವೇಟ್ ಮಾಡ್ತೇವೆ. ನಾವು ಪಾದಯಾತ್ರೆ ಪರ್ಮಿಷನ್ ಕೊಡ್ಬೋದು. ಅದಕ್ಕಿಂತ ಮೊದಲೇ ನಾವು ರಾಜ್ಯಪಾಲರ ಟೈಮ್ ಕೇಳಿದ್ರು, ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿಲ್ಲ. ಅದರಲ್ಲಿ ಏನು ಬೇರೆ ಇಲ್ಲ.
ಮೊನ್ನೆ ಸಂಘ ಪರಿವಾರದವರು ನಿಮ್ದು ಎಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯ್ತು?
ಅದು ಹೇಳಕ್ ಬರೋದಿಲ್ಲ. ನಮ್ಗೆ ಒಳ್ಳೆಯ ಬುದ್ಧಿ ಇದಾರೆ.
ಅಂದ್ರ
ಬುದ್ಧಿ ಇದೆ. ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರ ಮಾರ್ಗದರ್ಶನ ಮಾಡಿದ್ದಾರೆ.
ವಿಜಯೇಂದ್ರನೇನೋ ಬೈದ್ರು ಅಂತ ಹೇಳಿ ಸುದ್ದಿ ಸರ್.
ಯಾರು ಬೈದ್ರು ನನ್ನ ಬೀರ್ಬೇಕು ತಗೊಳ್ಳಿ, ಹಂಗೆ ಹೇಳಕ್ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬಿದಿರ್ಬೋದು, ಯಾರು ತಪ್ಪು ಮಾಡಿ ಬಿದಿರ್ಬೋದು, ಅವ್ರ ಹಕ್ಕದ. ನಮ್ಮ ಪಕ್ಷ ಸಂಘಟನೆಗೋಸ್ಕರ ನಾನು ತಪ್ಪು ನನಗೆ ಎದ್ರ, ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ ಬರೋದಿಲ್ಲ.
ಸರ್, ನೀವು ವಿಜಯೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ?
ಎಂದೂ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಅದಕ್ಕಾಗಿ ಯಾರು ಸರ್ ಬದಲಾವಣೆ? ಅರವಿಂದ್ ಲಿಂಬಾವಳಿ ಅವರ ಹೆಸರು ಕೇಳಿ ಬರ್ತಾ ಇದೆ.
ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ಅವ ಜೂನಿಯರ್, ಅವನ ಪಕ್ಷದ ಏನೂ ಅವಂಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ.
ಖರೆ ಆದರೂ ನಿಮ್ಮ
ಭಾರತೀಯ ಜನತಾ ಪಾರ್ಟಿ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ.
ಹಾಂ.
ಅವ್ನು ಮಾಡಿದ ನಮ್ಗೆ ವಿರೋಧ. ಅದೇ ಯಡಿಯೂರಪ್ಪ ವಿರೋಧ ಇಲ್ಲ. ಯಡಿಯೂರಪ್ಪ ಬಗ್ಗೆ ಕ್ವಶನ್ ಮಾಡೋದಿಲ್ಲ ನಾ. ವಿಜೇಂದ್ರ ಕ್ವಶನ್ ಮಾಡ್ತೀವಿ. ವಿಜೇಂದ್ರ ನಮ್ಮ ನಾಯಕ ಅಲ್ಲ.
ಸರ್, ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಂದ್ರೆ ಯತ್ನಾಳ್ ಅವ್ರು ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಯಾರು ಅಥವಾ ನೀವು ಸರ್, ಯಾರಂತ ಇಲ್ಲಿ?
ಒಪ್ಪೋದಿಲ್ಲ. ನೋಡ್ರಿ, ನಂದು ಒಂದೇ ಮನವಿ ಐತಿ. ಈಗ ಕಳೆದ 20 ಅನಂತಕುಮಾರ್ ಸತ್ ನಂತರ ನಮ್ಮ ಪಕ್ಷದ ಭಾಳ ದೊಡ್ಡ ಅನಾಹುತ ಇತ್ತು. ಯಾರೂ ಲೀಡರ್ ಆಗಿಲ್ಲ. ಒಂದು ಏನೋ ದೇವ್ರ ದಯದ ಒಂದು ಟೀಮ್ ಆಗಿದೆ. ಯಡಿಯೂರಪ್ಪನವರು ಇರಲಿ, ರಮೇಶ್ ಜಾರಕಿಹೊಳಿ, ಯತ್ನಾಳ್, ಒಬ್ರ ಕೈಯಾಗ ಕಪ್ಪಿ ಮುಷ್ಟಿ ಸಿಗಬಾರ್ದು. ಸಾಮೂಹಿಕ ನಾಯಕ ತರಬೇಕು. ಒಬ್ರ ಕೈಯಾಗ ಪಕ್ಷ ಸಿಗಬಾರ್ದು. ಸಿಕ್ಕರೆ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ, ನಾನು ಸರ್ವಾಧಿಕಾರಿ ಆಗವ ಅಕುರ್ಜ ಕೂತ್ಕೊಳ್ಳಿ. ಅದಕ್ಕಿಂತ ದಯವಿಟ್ಟು ಮನವಿ ಮಾಡ್ಕೊಂಡ್ರೆ ಸಾಮೂಹಿಕ ನಾಯಕತ್ವ 15-20 ಜನ ಲೀಡರ್ಶಿಪ್ ಮಾಡಿ ಕೈ ಕೊಡ್ರಿ, ಟಾಸ್ಕ್ ಕೊಡ್ರಿ, ನಿಂದು ಡ್ಯೂಟಿ ಅಥವಾ ಮಾಡಿ ಮಾಡೋದು ಕೊಡ್ರಿ. ಹೇಳ್ತು ಮೊನ್ನೆ ಹೇಳಿದೆ ನಾನು, ನಮ್ಮೊಂದು 15-20 ಜನಕ್ಕೆ ಕೊಡ್ರಿ, 120 130 ಸೀಟ್ ತರ್ತು BJP ತರ್ದ ನಮ್ಮ ಹೋದ ಹೊರ ಹಾಕಿದೆ ಇದು.
ಸರಿ, RSS ಸಭೆಯಲ್ಲಿ
ನಾವು ಹೇಳಿದ್ವು, ನಾನೊಬ್ಬ ರಮೇಶ್ ಜಾರಕಿಹೊಳಿ ಒಬ್ಬಲ್ಲ, ಯತ್ನಾಳ್ ಒಬ್ಬ ಅಲ್ಲ, ನಮ್ಮಂತ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಒಂದು 20 ಮಂದಿ ಕೊಡ್ಸ್ರಿ, ಮೀಟಿಂಗ್ ಕರ್ರಿ, ನಿಮ್ಗೆ ಟಾಸ್ಕ್ ಇದೆ, ಈ ಕೆಲಸ ಮಾಡಪ್ಪ ನೀವು ಕೊಡ್ರಿ. ನಮಗೆ ಫೇಲ್ ಅದ ಹೊತ್ತು ಹೊರ ಹಾಕಿ ನಮ್ಮನ್ನ ಹೇಳಿ ಬರೀ ಪದೇ ಪದೇ ಯಡಿಯೂರಪ್ಪ ಕಂಡು ನಾವು ಪಾಪ ವಯಸ್ಸಾತ ಅವ್ನು. ಅವ್ನು ಬೇಕಾದ್ರೆ ಆ ಪಕ್ಷ ಕಟ್ಟದ ನಾ ಅವ್ನ ಬಗ್ಗೆ ಗೌರವ ಇದೆ ನಮ್ಗೆ. ಅವ ವಿಶ್ರಾಂತಿ ತಗೋಲಿ, ಅವ್ರ ಅಡ್ವೈಸ್ ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಕೇಳ್ತೀವಿ ನಾವು. ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನಾರು ನಮ್ಮ ಜ್ವರದ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರಿಬೇಕು ನಮ್ಗೆ ಏನಾರು ಕನ್ಫ್ಯೂಸ್ ಇರ್ತಾರೆ, ಹೋಗಿ ಮನೆಗೆ ಹೋಗಿ ಕೇಳಿ ಬರ್ತೀವಿ. ಅವ್ರು ಬರ್ಬೇಡ, ಅವ್ರ ಮನ್ಯಾಗಿರಲ್ಲ ಆರಾಮ್ಸರಿ.
ಈ ಬಿಜೆಪಿಯಲ್ಲಿ ಒಳ ಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್.
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷ ಇರೋಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ, ಎಲ್ಲ ಪಕ್ಷ ಇರೋಲ್ಲ. ನಾವು ಮನ್ಯಾಗ ಇಬ್ಬರು ಅಣ್ಣ ತಮ್ಮರು ಹೊಂದುದಿಲ್ಲ, ಪಕ್ಷ ಹೆಂಗೆ ಅಂತಂತೆ ಅದೇ ಸಂಬಂಧ ಇಲ್ಲ.
ಸರ್.
ಮತ್ತೇನು ವಿಶೇಷ?
ಸರ್.